ಹಾಯ್ ನಮಸ್ತೆ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ಇವತ್ತು ನಾನು ಪ್ರತಿಯೊಬ್ಬ ವ್ಯಕ್ತಿ ಸಹಿತ ಈ ವಿಡಿಯೋವನ್ನು ನೋಡಲೇಬೇಕಾಗಿರ್ತಕ್ಕಂಥ ವಿಡಿಯೋ. ಯಾರ್ಯಾರು ನೀವು ಮೊಬೈಲನ್ನು ಯೂಸ್ ಮಾಡ್ತಾ ಇದ್ದೀರಾ, ಪ್ರತಿಯೊಬ್ಬರು ಡಾಟಾವು ಪ್ರತಿಯೊಬ್ಬರ ನಿಮ್ಮ ಮೊಬೈಲ್ನಲ್ಲಿ ನೋಡಿರ್ತಕ್ಕಂಥ ಪ್ರತಿಯೊಂದು ಸೀಕ್ರೆಟ್ ಇನ್ಫಾರ್ಮೇಷನ್ ಎಲ್ಲವೂ ಗೂಗಲ್ ಕ್ರೋಮ್ನಲ್ಲಿ ಸೇವ್ ಆಗ್ತದೆ. ಆ ಗೂಗಲ್ ಕ್ರೋಮ್ನಲ್ಲಿ ನೀವು ಯೂಟ್ಯೂಬ್ ಯೂಸ್ ಮಾಡಿದರು, ಫೇಸ್ಬುಕ್ಕು, ಇನ್ಸ್ಟಾಗ್ರಾಮು, ವಾಟ್ಸಪ್ಪು ಮತ್ತು ಪ್ರತಿಯೊಂದು ಯಾವುದೇ ಯೂಸರ್ ನೇಮು ಪಾಸ್ವರ್ಡನ್ನು ನೀವು ಹಾಕಿ ಓಪನ್ ಮಾಡಿದರೆ ಅದೆಲ್ಲವೂ ಗೂಗಲ್ ಕ್ರೋಮ್ನಲ್ಲಿ ಸೇವ್ ಆಗ್ತದೆ. ಆ ಡಾಟಾವನ್ನು ಇನ್ನೊಬ್ಬರಿಗೆ ಸಿಗಬಾರ್ದು, ಈ ಮೊಬೈಲನ್ನು ಕಳ್ಕೊಂಡಾಗ ಇನ್ನೊಬ್ಬರಿಗೆ ನಮ್ಮ ಡಾಟಾವು ಅವರ ಕೈ ಸೇರಬಾರ್ದು ಅನ್ನೋದಾದರೆ ಗೂಗಲ್ ಕ್ರೋಮ್ನಲ್ಲಿ ಹೋಗಿ ಆ ಡಾಟಾವನ್ನು ಡೆಲೀಟ್ ಮಾಡೋದು ಹೇಗೆ ಅನ್ನೋದ್ರ ಕುರಿತು ನಾನು ತೋರಿಸ್ತೇನೆ ನೋಡಿ. ಗೂಗಲ್ ಕ್ರೋಮ್ ಯಾರ್ಯಾರು ಯೂಸ್ ಮಾಡ್ತಾಯಿದ್ದೀರಾ, ಗೂಗಲ್ ಕ್ರೋಮನ್ನು ನೀವು ಓಪನ್ ಮಾಡಿ ಗೂಗಲ್ ಕ್ರೋಮ್ನಲ್ಲಿ ಸೆಟ್ಟಿಂಗ್ಸ್ಗೆ ಹೋಗಬೇಕು. ನೋಡಿ, ನಾನು ಗೂಗಲ್ ಕ್ರೋಮನ್ನು ಓಪನ್ ಮಾಡ್ತೇನೆ. ಇಲ್ಲಿ ತ್ರೀ ಲೈನ್ಸ್ ಕಾಣಿಸುತ್ತೆ, ಇಲ್ಲಿ ತ್ರೀ ಲೈನ್ಸ್ ಕಾಣಿಸುತ್ತಲ್ವಾ ಬಲಗಡೆ. ಈ ಬಲಗಡೆ ತ್ರೀ ಲೈನ್ಸ್ ಮೇಲೆ ಕ್ಲಿಕ್ ಮಾಡಿದರೆ ಈ ಥರ ಓಪನ್ ಆಗ್ತದೆ. ಈ ಥರ ಓಪನ್ ಮಾಡಿದರೆ ಇಲ್ಲಿ ಸೆಟ್ಟಿಂಗ್ಸ್ ಅಂತ ಇದೆ ನೋಡಿ, ಕೆಳಗಡೆ ಲಾಸ್ಟು ಸೆಟ್ಟಿಂಗ್ಸ್ ಅಂತ ಇದೆನಾ, ಇಲ್ಲಿ ಸೆಟ್ಟಿಂಗ್ಸ್ ಅಂತ ಇದೆನಾ, ಇದ್ರ ಮೇಲೆ ಕ್ಲಿಕ್ ಮಾಡಬೇಕು. ಇದ್ರ ಮೇಲೆ ಕ್ಲಿಕ್ ಮಾಡಿದರೆ ನೋಡಿ ಹೀಗೆ ಓಪನ್ ಆಗ್ತದೆ. ಹೀಗೆ ಓಪನ್ ಆದ ತಕ್ಷಣ ನೆಕ್ಸ್ಟ್ ಬರಬೇಕು, ನೀವು ಇಲ್ಲಿ ಡಾಟಾ ಸ್ಟೋರೇಜ್ ಮೇಲೆ ಕ್ಲಿಕ್ ಮಾಡಬೇಕು. ನೋಡಿ, ನೀವು ಪ್ರತಿಯೊಬ್ಬ ವ್ಯಕ್ತಿಯು ಮೊಬೈಲನ್ನು ಯೂಸ್ ಮಾಡ್ತಕ್ಕಂಥ ವ್ಯಕ್ತಿಯು ಗೂಗಲ್ ಕ್ರೋಮ್ ಮೂಲಕ ಅಥವಾ ನಿಮ್ಮ ಮೊಬೈಲ್ದಲ್ಲಿ ಫೇಸ್ಬುಕ್ಕು, ವಾಟ್ಸಪ್ಪು, ಇನ್ಸ್ಟಾಗ್ರಾಮು, ಬೇರೆ ಬೇರೆ ನಿಮ್ಮದೇ ಆಗಿರ್ತಕ್ಕಂಥ ಯಾವುದಾದ್ರೂ ಸೀಕ್ರೆಟ್ ಆಗಿರ್ತಕ್ಕಂಥ ಯೂಸರ್ ನೇಮ್ ಪಾಸ್ವರ್ಡ್ಗಳನ್ನು ನೀವು ಹಾಕಿ ಓಪನ್ ಮಾಡಿ ಮಾಡಿದರೆ ಅದೆಲ್ಲವೂ ಗೂಗಲ್ ಕ್ರೋಮ್ ಸೇವ್ ಮಾಡಿ ಇಟ್ಕೊಳ್ತದೆ. ಆ ಗೂಗಲ್ ಕ್ರೋಮ್ನಲ್ಲಿ ಸೇವ್ ಮಾಡಿ ಇಟ್ಕೊಂಡಿರ್ತಕ್ಕಂಥ ಮಾಹಿತಿಯು ನಿಮ್ಮ ಬೈ ಮಿಸ್ ಆಗಿ ಏನಾದರೂ ಫೋನ್ ಕಳ್ಕೊಂಡ್ರೆ, ಇಲ್ಲ ನೀವು ಯಾರಿಗಾದರೂ ಫೋನನ್ನು ಕೊಟ್ಟರೆ ನಿಮ್ಮ ಡಾಟಾವು ಪ್ರತಿಯೊಂದು ಇಲ್ಲೇ ನಾವು ತೆಗೆದುಕೊಳ್ಬಹುದು, ತೆಗೆದುಕೊಳ್ಳಿಕ್ಕೆ ಅವಕಾಶ ಇರ್ತದೆ. ಪ್ರತಿಯೊಬ್ಬ ವ್ಯಕ್ತಿಯು ನಿಮ್ಮ ಡಾಟಾವನ್ನು ಡೆಲೀಟ್ ಮಾಡಲಿಕ್ಕೆ ಇದೊಂದು ಸುವರ್ಣ ಅವಕಾಶ. ನಾನು ಒಂದು ಒಳ್ಳೆ ಐಡಿಯಾವನ್ನು ನಾನು ಹೇಳ್ಕೊಟ್ಟಿದ್ದೀನಿ. ಇಲ್ಲಿ ನೋಡಿ ಕೆಳಗಡೆ data delete delete all data ಅಂತಿದೆನಾ, delete all data ಅಂತಿದೆ ತಾನೇ, ಇಲ್ಲಿ ಡೆಲೀಟ್ ಆಲ್ ಡಾಟಾ ಇದೆ ತಾನೇ, ಇಲ್ಲಿ ಇದ್ರ ಮೇಲೆ ಕ್ಲಿಕ್ ಮಾಡಬೇಕು. ಇದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ನೀವು ಫೋನ್ನಲ್ಲಿ ನೋಡಿರ್ತಕ್ಕಂಥ ಪ್ರತಿಯೊಂದು ಡಾಟಾನು ಡೆಲೀಟ್ ಆಗ್ತದೆ. ಯಾರ ಕೈಗೂ ಸಿಕ್ಕರೂ ನಿಮ್ಮ ಡಾಟಾ ಅವ್ರ ಕೈ ಸೇರಲ್ಲ. ಯೂಸರ್ ನೇಮ್, ಪಾಸ್ವರ್ಡ್ ಪ್ರತಿಯೊಂದು ಮಾಹಿತಿನೂ ಅವ್ರ ಕೈಗೆ ಸೇರಲ್ಲ. ಓಕೆ ಫ್ರೆಂಡ್ಸ್, ಇಲ್ಲಿ ನೋಡಿ ಡೆಲೀಟ್ ಅಂತ ನಾನು ಮಾಡಿದರೆ delete, okay, you will be send. ನೋಡಿ ಇಲ್ಲಿ ಹೇಳ್ತಾ ಇದೆ, this will deleted three seventy seven M B of data and Cookies stored by sites or by app on your home screen. Okay, you will be signed out of all sites. Any offline data will be deleted. ಎರಡು ರೀತಿಯಲ್ಲಿ ಕೇಳ್ತಾ ಇದೆ, ಯಾವ ಡೆಲೀಟನ್ನು ನೀವು ಮಾಡಲಿಕ್ಕೆ ಬಯಸ್ತಾ ಇದ್ದೀರ ಅಂತ ಹೇಳುತ್ತೆ. Data that affects and personalisation is deleted. Okay, delete ಅಂತ ಹೊಡಿತಾ ಇದ್ದೀನಿ ನೋಡಿ. ಓಕೆ ಫ್ರೆಂಡ್ಸ್, ಇಲ್ಲಿ ನೋಡಿ, ಮತ್ತೆ ನಾನು ಎಲ್ಲವುದನ್ನು ಡೆಲೀಟ್ ಆಗಲಿಕ್ಕೆ ಟೈಮ್ ತೆಗೆದುಕೊಳ್ತದೆ. ಓಕೆ, ನೋಡಿ ನೋಡಿ ಇದೇ ಥರ ನಾವು ಡೆಲೀಟ್ ಮಾಡ್ಕೊತ ಹೋಗಬೇಕು. ಎಷ್ಟು ಪೇಜಸ್ ಇದೆ ಅದೆಲ್ಲವುದು ಡೆಲೀಟ್ ಆಗ್ತದೆ ನೋಡಿ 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 this will be deleted zero B. Okay, ಎಲ್ಲವೂ ಡೆಲೀಟ್ ಆಗಿದೆ. ಓಕೆ, ಆಯಿತಾ. Files saved by website appears here. Okay friends, ನಿಮಗೆ ಇಂಥ ಮಾಹಿತಿ ಅತ್ಯುಪಯುಕ್ತವಾಗಿರ್ತಕ್ಕಂಥ ಮಾಹಿತಿ ಗೊತ್ತಾಗಬೇಕಂತ ಹೇಳಿದ್ರೆ ನಮ್ಮ ಯೂಟ್ಯೂಬ್ ಚಾನಲನ್ನು ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕನ್ ಆಲ್ ಅಂತ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಈ ಒಂದು ಮಾಹಿತಿಯು ನಿಮ್ಮ ಫ್ರೆಂಡ್ಸ್ಗೂ ಗೊತ್ತಾಗಲಿ ಅಂದರೆ ಈ ವಿಡಿಯೋವನ್ನು ಅವರಿಗೆ ಕಳಿಸ್ಕೊಡಿ. Thank you, thank you very much.